ಬಂಧುಗಳೇ ನಮಸ್ಕಾರ, ನಾನು Shivakumar, ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷ, ಟಿ ನರಸೀಪುರ. ಆ, ಬಂಧುಗಳೇ, ಇಲ್ಲಿ ಆ, ಇದು ಟಿ ನರಸೀಪುರದಲ್ಲಿ ಇಂದಿರಾ ಕ್ಯಾಂಟೀನ್ ಅಂತ ಹೇಳಿ ಇದೆ. ಸೊ ಇಂದಿರಾ ಕ್ಯಾಂಟೀನ್ಗೆ ಇಲ್ಲಿ ನಾವು ಬಂದಾಗ ಇಲ್ಲಿ ಏನಾಗಿದೆ ಅಂತಂದ್ರೆ, ಸೊ ಒಳಗಡೆ ಈಗ ಸಾರ್ವಜನಿಕರು ಬಂದಾಗ ತಿಂಡಿ ತಿಂದೆಲ್ಲ ಆದ್ಮೇಲೆ ಕೈ ತೊಳೆಯಕ್ ಬರ್ತಾರೆ ನೋಡಿ. ಸೊ ಕೈ ತೊಳೆಯೋ ನೀರೆಲ್ಲ ಏನಾಗ್ತದೆ, ಇಲ್ಲಿ ಬಂದು ಇಲ್ಲಿ ಬ್ಲಾಕ್ ಆಗ್ತದೆ ನೋಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಚೇಂಬರ್ ಎಲ್ಲ ಫುಲ್ ಬ್ಲಾಕ್ ಆಗ್ತದೆ. ಸೊ ಇಲ್ಲಿ ಏನಾಗ್ತದೆ ಅಂತಂದ್ರೆ ಹುಳಗಳು ಮತ್ತೆಲ್ಲ ಏನ್ ತುಂಬಾ ಸ್ಮೆಲ್ ಕೂಡ ಬರ್ತಾ ಇದೆ. ನೀವು ನೋಡ್ಬೋದು, ಇಲ್ಲೆಲ್ಲ ತೋರಿಸಿ ಹಂಗೇನೆ. ಸೊ ಹುಳಗಳು ಮತ್ತೆ ಸ್ಮೆಲ್ ಎಲ್ಲ ಬರ್ತಾ ಇದೆ. ಹಾ, ಇಲ್ಲಿ ನೋಡಿ ಹಂಗ್ ಮತ್ತೆ ಇಲ್ಲೆಲ್ಲ ಟೈಲ್ಸ್ ಎಲ್ಲ ಹೋಗಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಸೊ ಮಳೆ ನೀರು ಬಿದ್ದೆಲ್ಲ ಈಗ ಸಪೋಸ್ ಮಳೆ ಬಂದಾಗ ಮಳೆ ನೀರು ಕೂಡ ಇಲ್ಲಿಂದ ಬಂದು ಸೊ ಇಂದಿರಾ ಕ್ಯಾಂಟೀನ್ಗೆ ಇಲ್ಲಿ ಈ ಚೇಂಬರ್ ಒಳಗಡೆ ಹೋಗುತ್ತೆ. ಮತ್ತೆ ಇಲ್ಲಿ ಏನಾಗಿದೆ ಅಂತಂದ್ರೆ ಚೇಂಬರ್ ಬ್ಲಾಕ್ ಆಗಿರುವಂತದ್ದು. ಸೊ ಒಳಗಡೆ ಕೈ ತೊಳೆಯುವಂತದ್ದು ನೀರು ಯಾವುದೇ ಕಾರಣಕ್ಕೂ ಪ್ರಾಪರ್ ಆಗಿ ಡ್ರೈನೇಜ್ ಹೋಗ್ತಾ ಇಲ್ಲ. ಇಲ್ಲಿ ಬ್ಲಾಕ್ ಆಗಿ ಇಲ್ಲಿ ಬ್ಲಾಕ್ ಆದ್ಮೇಲೆ ನಂತರ ಏನ್ ಮಾಡ್ತಾರೆ ಇವರು, ಮೋಟರ್ ಕನೆಕ್ಷನ್ ಪೈಪ್ ಹಾಕಿ ಮೋಟರ್ ಕನೆಕ್ಷನ್ ಮಾಡಿ ಇಲ್ಲಿಂದ ಹೊರಗಡೆ ನೀರು ಬಿಡ್ತಾ ಇರುವಂತದ್ದು. ಸೊ ಇಲ್ಲಿ ಅಲ್ಲಿ ತನಕ ಏನಾಗ್ತದೆ ಅಂತಂದ್ರೆ ಇಲ್ಲೆಲ್ಲ ಹುಳಗಳಿರ್ಬೋದು ಮತ್ತೆ ಹೆವಿ ಸ್ಮೆಲ್ ಎಲ್ಲ ಬರ್ತಾ ಇದೆ. ಈ ರೀತಿ ಸ್ಮೆಲ್ ಬರೋದ್ರಿಂದ ಈಗ ನಿಮ್ಗೆ ಗೊತ್ತು, ಇಂದಿರಾ ಕ್ಯಾಂಟೀನ್ ಮಾಡಿದೀವಿ, ಬಡವ್ರ ಬಗ್ಗರಿಗೋಸ್ಕರ ಮಾಡಿದೀವಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಬಡವರು ತಿಂಡಿ ತಿನ್ನಕ್ ಬರ್ಬೇಕಾದ್ರೆ ನೋಡಿ ಇಲ್ಲೆಲ್ಲ ಈ ರೀತಿ ಸ್ಮೆಲ್ ಹುಳಗಳೆಲ್ಲ ಬರ್ತಾ ಇರೋದ್ರಿಂದ ಸೊ ಅವ್ರ ಆರೋಗ್ಯ ಆರೋಗ್ಯನೂ ಕೂಡ ತುಂಬಾ ಇಂಪಾರ್ಟೆಂಟ್ ತಾನೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಾರ್ವಜನಿಕರು ಕೂಡ ಇಲ್ಲಿ ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಸರ್, ಸುಮಾರು ಒಂದು ಎರಡು ತಿಂಗಳಿಂದ ಹಿಂಗೆ ಇದೆ ಇದು.
ಮಾತಾಡಿ. ಹಾ ಹಾ ಹ್ಮ್ ಹ್ಮ್
ನಾವು ಅವಾಗ ಅವಾಗ ಬರ್ತೀವಿ ತಿಂಡಿಗೆ. ಏನಾಗುತ್ತೆ ಅಂತ ಸ್ಮೆಲ್, ಫುಲ್ಲು ಸ್ಮೆಲ್ ತಡೆಯೋಕ್ಕಾಗಲ್ಲ.
ಎರಡು ತಿಂಗಳಿಂದನೂ ಸರ್?
ಎರಡು ತಿಂಗಳಿಂದ ಹಂಗಿದೆ.
ಹಾ ಹಾ
ಯಾ ನಾನು ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀನಿ, ಆದರೂ ಯಾರು ಆಕ್ಷನ್ ತಗೋತಾ ಇಲ್ಲ.
ಹ್ಮ್ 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 ಹ್ಮ್
ಪುರಸಭೆಯವರಾಗಲಿ ಅಥವಾ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಬಂದಿಲ್ಲ, ಯಾರೂ ತಗೋತಾ ಇಲ್ಲ.
ಹ್ಮ್ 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 ಹೌದು.
ಫುಲ್ ಸ್ಮೆಲ್ ಇದೆ. ಇಲ್ಲಿ ರೋಗ ಬರೋದಂತೂ ಖಂಡಿತ. ಹಾಂ,
ಈಗ ಏನ್ ಬಡವ್ರಿಗೆ ಏನು ಈಗ ಐದು ರೂಪಾಯಿ ತಿಂಡಿ ಇರ್ಬೋದು, ಹತ್ತು ರೂಪಾಯಿ ಊಟ ಇರ್ಬೋದು ಅಂತ ಏನೋ ಮೆನ್ಷನ್ ಮಾಡಿದ್ದಾರೆ. ಬಟ್ ಇಲ್ಲಿ ಜನ ಬಂದು ತಿಂಡಿ ಊಟ ತಿನ್ನೋದ್ಕಿಂತ ರೋಗನ ಇಲ್ಲಿಂದನೇ ಕೊಂಡ್ಕೋಬಹುದು ಆತರ ಫ್ರೀಯಾಗಿ
ಹೌದಾ? ಇಲ್ಲಿ ಇಲ್ಲಿಂದ ದುಡ್ಡು ಉಳಿಸ್ಕೊಂಡು ಹೋಗಿ ಹಾಸ್ಪಿಟಲ್ ಕಟ್ಟಬೇಕಾಗುತ್ತೆ ನಾವು.
ಅಲ್ಲಿ. ಹಾ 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 ಸೊ ಇಲ್ಲಿ ಐದು ರೂಪಾಯಿ ಸಿಗುತ್ತೆ ಅಂತ ಇಲ್ಲಿ ತಿಂಡಿ ತಿನ್ಕೊಂಡು ಸೊ ಇಲ್ಲಿ ಸ್ಮೆಲ್ ಎಲ್ಲ ಕುಡ್ಕೊಂಡು ಅವಾಗ ನಾವು ಆರೋಗ್ಯ ಇದು ಹಾಸ್ಪಿಟಲ್ ದುಡ್ಡು ಕಟ್ಬೇಕು.
ಈ ಥರ ಇದೆ. ಹಾಂ, ಹೌದು ಸರ್. ಹಾಂ, ಹಾಸ್ಪಿಟಲ್ ಕಟ್ಟಬೇಕಾಯ್ತು.
ಹಾ ಹಾ ಇದಕ್ಕೆ ಏನ್ ಹೇಳ್ತೀರಾ?
ಏನು ಅದೇ ಸರ್, ಈಗ ಸಂಬಂಧಪಟ್ಟವ್ರ ಇದ್ರ ಬಗ್ಗೆ ಆಕ್ಷನ್ ತಗೊಂಡ್ರೆ ಸರಿ, ಇಲ್ಲ ಬೇರೆ ಥರ ಆಕ್ಷನ್ ಮಾಡ್ತಾರೆ.
ಆ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತಹ ಇಲ್ಲಿ ಸಾರ್ವಜನಿಕರು ಸ್ಥಳೀಯರು ಏನು ಈಗ ಐದು ರೂಪಾಯಿ ತಿಂಡಿ ಸಿಗುತ್ತೆ ಅನ್ಕೊಂಡು, ಯಾಕಂದ್ರೆ ಬಡ ಬಡವ್ರ ಬಗ್ಗೆ ಬರುವಂತದ್ದು ಇಲ್ಲಿ ಇಂದಿರಾ ಕ್ಯಾಂಟೀನ್ಗೆ. ಇದಕ್ಕೆ ಸಂಬಂಧಪಟ್ಟಂತಹ ಸಾರ್ವಜನಿಕರು ಇಲ್ಲಿ ತಿಂಡಿ ತಿನ್ನ ಬಂದಾಗ ಅವರು ಅಭಿಪ್ರಾಯ ಏನು ಅಂತಂದ್ರೆ, ನೋಡಿ ಸರ್, ಇಲ್ಲೆಲ್ಲ ಹೆವಿ ಸ್ಮೆಲ್ ಇದೆ. ಸೊ ಇದೇ ಸ್ಮೆಲ್ ನ ಕುಡ್ಕೊಂಡು ನಾವ್ ಏನ್ ಮಾಡ್ಬೇಕು, ಇಲ್ಲಿ ತಿಂಡಿ ತಿನ್ಬೇಕು. ಇಲ್ಲಿ ಐದು ರೂಪಾಯಿ ತಿಂಡಿ ಸಿಗುತ್ತೆ ಅಂತ ನಾವ್ ಇಲ್ಲಿ ಬರ್ತೀವಿ. ಬಟ್ ಇಲ್ಲಿ ಸ್ಮೆಲ್ ಕುಡ್ದಿದ್ದಂತ ನಾಳೆ ದಿನ ನಮ್ಮ ಆರೋಗ್ಯ ಹಾಳಾಯ್ತು ಅಂತಂದ್ರೆ ಈ ದುಡ್ಡೆಲ್ಲ ತಗೋಗಿ ನಾವ್ ಎಲ್ಲಿ ಕಟ್ಬೇಕು, ಹಾಸ್ಪಿಟಲ್ ಕಟ್ಬೇಕು ಅನ್ನೋ ರೀತಿ ಸಾರ್ವಜನಿಕರಲ್ಲಿ ಅಭಿಪ್ರಾಯ. ನಾವ್ ಏನಾದ್ರು ಏನಪ್ಪಾ ಅಂತಂದ್ರೆ ಟಿ ನರಸೀಪುರ ಸಂಬಂಧಪಟ್ಟಂಗೆ ಇಲ್ಲಿ ಯಾರು ಅಧಿಕಾರಿ ಇದ್ದಾರೋ ತಾವು ದಯವಿಟ್ಟು ಇದನ್ನ ನೋಡಿ ಸಾರ್ವಜನಿಕರಿಗೆ ಯಾವುದೇ ತರ ಅವ್ರ ಆರೋಗ್ಯಕ್ಕೆ ಹಾಳಾಗದ ತರ ಮತ್ತೆ ಅವ್ರ ಆರೋಗ್ಯನ ಕಾಪಾಡೋ ರೀತಿಲಿ ಆದಷ್ಟು ಬೇಗ ಈ ಚೇಂಬರ್ನ ಬ್ಲಾಕ್ ಆಗಿರೋದನ್ನ ದಯವಿಟ್ಟು ಇದನ್ನ ಕ್ಲಿಯರ್ ಮಾಡಿಸಿ ಮತ್ತೆ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ನಾವು ಕೆ ಆರ್ ಎಸ್ ಪಕ್ಷದಿಂದ ಕೇಳ್ತಾ ಇದ್ದೀವಿ ಅಂತ ನಾನು ಮಾತಾಡ್ತೀನಿ. ನೀವು ಬೇರೆ ಏನಾದ್ರು ಮಾತಾಡ್ತೀನಿ.
ದಯವಿಟ್ಟು ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಮಿಡಿಯೇಟ್ಲಿ ಇವತ್ತೇ ಆಗ್ಬೇಕಾದಂತ ಕೆಲಸ ನೋಡಿ. ಇವತ್ತು ದುಡಿಯೋರಿಗೆ ಆರೋಗ್ಯ ಚೆನ್ನಾಗಿರ್ಬೇಕು. ಆ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಆರೋಗ್ಯ ಅಂತಹ ಪದಾರ್ಥಗಳಾಗ್ಲಿ ನೀರಾಗಿರ್ಲಿ ನಾವು ಕೊಡ್ಬೇಕಾ ಕೊಡ್ಬೇಕಂತ ಅನಿವಾರ್ಯತೆ ಇರುತ್ತೆ. ದಯವಿಟ್ಟು ಇದನ್ನ ಮೇಲಧಿಕಾರಿಗಳು ಬೇಗ ಬಂದು ಸ್ವಚ್ಛತೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಿದೀವಿ ಕೆ ಆರ್ ಎಸ್ ಪಕ್ಷದಿಂದ. ಜೈ ಕೆ ಆರ್ ಎಸ್ ಪಕ್ಷಕ್ಕೆ.
ನೀವು ನೋಡ್ತಾ ಇರ್ಬೋದು ಬಂಧುಗಳೇ, ಇದು ಇಂದಿರಾ ಕ್ಯಾಂಟೀನ್ ಇದು. ಅಮ್ಮ, ಇದು ಯಾವ ತರ ಟ್ರೈನ್ ಮಾಡ್ತೀರಾ ತೋರಿಸ್ತೀರಾ ಒಂದ್ಸಲ? ಇದು ಯಾವ ತರ ಚೇಂಬರ್ ಬ್ಲಾಕ್ ಆಗಿರೋದನ್ನ ನೀವು ಹೆಂಗೆ ಇದ್ ಮಾಡ್ತೀರಾ ಅಂತ ಹೇಳಿ.
ಸರ್, ಇಲ್ಲಿಂದ ಸರ್ ಮುಂದೆ ಸರ್ ಕಟ್ಟಿದೆಯಲ್ಲ
ಎಲ್ಲಿಂದ ಹೇಳಿ? ಅಲ್ಲಿಂದ. ಈಗ ಹೆಂಗ್ ಮಾಡ್ತೀರಾ? ಈಗ ಔಟ್ ಸೈಡ್ ತೆಗಿಯಕ್ಕೆ ಏನ್ ಮಾಡ್ತೀರಾ?
ಸರ್, ಮೋಟ್ರ್ ಇಟ್ಟಾಗೆ ಮೋರಿ ಬಿಡ್ತಿದ್ವಿ ಸರ್.
ಎಲ್ಲಿ ಮೋರಿಗೆ ಬಿಡ್ತೀರಾ?
ಇಲ್ಲಿ ಇಲ್ಲಿ ಸರ್,
ನೋಡಿ ಯಾವ ತರ ಇಲ್ಲಿ ವ್ಯವಸ್ಥೆ ಇದೆ ಅಂತ ಹೇಳಿ ಇಂದಿರಾ ಕ್ಯಾಂಟೀನ್ದು.
ಇಲ್ಲಿ ಇಲ್ಲಿ ಕೂಡ ಸರ್.
ಅಲ್ಲಿ ಮೋರಿಗೆ ಬಿಡ್ತೀರಾ?
ಹಾಂ, ಮೋರಿ ಇದು ನೀರು ಇಲ್ಲೂ ಇಲ್ಲೂ ಆಗಲ್ಲ ಸರ್. ಇದು ಸ್ಮೆಲ್ ಅಂದ್ರೆ ಎಲ್ಲ ಕಂಪ್ಲೇಂಟ್
ಓಕೆ, ಹಾ ಹಾ ಹಾ. ಎಲ್ಲಿ ಹೇಳಿ? ಇಲ್ಲ, ಇಲ್ಲಿ ಇಲ್ಲೂ ಮೋರಿ ಬ್ಲಾಕ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಬಿ ಬಿ ಎಂ ಪಿ ಅವ್ರು ಏನಂತಾರೆ ಸರ್? ಕಂಪ್ಲೇಂಟ್ ಮಾಡಿದ್ರೆ ಇಲ್ಲಿ ಪುರಸಭೆಗೆ ಏನಾದ್ರು ಕಂಪ್ಲೇಂಟ್ ಮಾಡಿದಿರಾ?
ಮಾಡಿದ್ದು ಹೇಳಿ ಹೇಳಿದ್ದೀನಿ ಸರ್, ಹೇಳಿ.
ಹೇಳಿದಿರಾ? ಆದ್ರೂ ಪುರಸಭೆ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ. ಓಕೆ, ಎಷ್ಟು ದಿನ ಆಯ್ತು ಹೇಳಿ ಸರ್ ಇದಕ್ಕೆ?
ಆಯಿತು, ಒಂದು ಎರಡು ತಿಂಗಳು ಆಯ್ತು ಸರ್.
ಎರಡು ತಿಂಗಳಾಗಿದೆ. ಓಕೆ, ಈಗ ನೀವು ಅದನ್ನ ಅಲ್ಲಿ ಏನ್ ಮಾಡ್ತೀರಾ? ಮೋಟ್ರಿಂದ ಸೊ ವೇಸ್ಟೇಜ್ ವಾಟರ್ನ ಇಲ್ಲಿ ಬಿಡ್ತೀರಾ?
ಇಲ್ಲಿ ಬಿಡ್ತೀವಿ ಸರ್.
ಹ್ಮ್ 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 ಬನ್ನಿ ಇಟ್ಕೊಳ್ಳಿ ಮೇಡಮ್, ಹಂಗೆ ಆನ್ ಮಾಡಿ ನೋಡೋಣ ಹೆಂಗ್ ಬಿಡ್ತೀರಾ ಅಂತ.
ತರಕಾರಿ ಮಾರ್ಕೆಟ್. ಹಾಂ ಸರಿ ಸರ್. ಅಕ್ಕ ಹಾಂ ಸರ್,
ಬಂಧುಗಳೇ, ನೀವು ನೋಡ್ತಾ ಇದ್ರಲ್ಲ, ಸೊ ನರಸೀಪುರದಲ್ಲಿ ಇರುವಂತಹ ಇಲ್ಲಿ ಪುರಸಭೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ.
ಆಯ್ತು ಸರ್, ಆಯ್ತು.
ಇದಕ್ಕೆ ಸಂಬಂಧಪಟ್ಟಂತಹ ಇಲ್ಲಿ ನಮ್ಮ ಉಸ್ತುವಾರಿ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪ ಇರ್ಬೋದು, ಮತ್ತೆ ವಿಧಾನಸಭಾ ಕ್ಷೇತ್ರದ ಎಂ ಎಲ್ ಎಂ ಪಿ ಆಗಿರುವಂತಹ ಸುನಿಲ್ ಬೋಸ್ರವರು ಇರ್ಬೋದು.
ಹಾಂ ಸರಿ ಸರ್, ಆಯ್ತು. ಬಂದ ಬಂದ ಸರ್.
ತಾವು ದಯವಿಟ್ಟು ನಿಮ್ಮ ನರಸೀಪುರ ಭಾಗದಲ್ಲಿ ಯಾವ ತರ ಇದೆ ನೋಡಿ, ಇಲ್ಲಿ ಇದನ್ನ ಯಾವ ತರ ಇಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ ತಾವು ತಾವು ದಯವಿಟ್ಟು ನರಸೀಪುರ ಭಾಗದಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾ ಇರ್ತೀರಾ ನೋಡಿ. ಇಂದಿರಾ ಕ್ಯಾಂಟೀನ್ ಅಲ್ಲಿ ಈ ರೀತಿ ಚೇಂಬರ್ ಎಲ್ಲ ಬ್ಲಾಕ್ ಆಗಿದ್ದು, ಈ ಬ್ಲಾಕ್ ನ ಯಾವ ತರ ಕ್ಲಿಯರ್ ಮಾಡ್ತಾರೆ ಅನ್ನೋದು ಕೂಡ ನೋಡಿ. ಯಾವ ತರ ಅಭಿವೃದ್ಧಿ ಮಾಡಿದ್ರೆ ಇಲ್ಲಿ ನರಸೀಪುರದಲ್ಲಿ ಪುರಸಭೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಏನ್ ಮಾಡ್ತಾ ಇದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ತಾವು ದಯವಿಟ್ಟು ಇಲ್ಲಿ ಆದಷ್ಟು ಬೇಗ ಇದನ್ನ ಕ್ಲಿಯರ್ ಮಾಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ಬೇಕಂತೇಳಿ ನಾವು ಕೆ ಆರ್ ಎಸ್ ಪಕ್ಷದಿಂದ ಕೇಳ್ಕೊತಾ ಇದ್ದೀವಿ. ಇರಿ, ಅದು ಹಂಗೆ ಅದು ನೋಡೋಣ ಯಾವ ತರ ಮೋಟರ್ ಆನ್ ಮಾಡಿಸಿ
ಮೋಟ್ರ್ ಸರಿ.
ನೋಡಿ. ಈ ರೀತಿ ಈ ರೀತಿ ವ್ಯವಸ್ಥೆ ಅವ್ಯವಸ್ಥೆ, ಇದು ವ್ಯವಸ್ಥೆ ಅಲ್ಲ, ಅವ್ಯವಸ್ಥೆ. ಒಂದು ಚೇಂಬರ್ನ ಬ್ಲಾಕ್ ನ ಕ್ಲಿಯರ್ ಮಾಡ್ಸೋದ್ ಬಿಟ್ಟು ಅದನ್ನ ಎಲ್ಲಿಗೆ ಪೈಪ್ ಹಾಕಿ ಬೇರೆ ಡ್ರೈನೇಜ್ಗೆ ಬಿಡುವಂತ ವ್ಯವಸ್ಥೆ ಬಂದಿದೆ ಇಲ್ಲಿ ಇಂದಿರಾ ಕ್ಯಾಂಟೀನ್ದು. ಆ ಒಂದು ಚೇಂಬರ್ನ ಬ್ಲಾಕ್ ನ ಬ್ಲಾಕ್ ನ ಕ್ಲಿಯರ್ ಮಾಡ್ಸಕ್ಕಾಗಲ್ವ ಇದು ಸಂಬಂಧಪಟ್ಟ ಅಧಿಕಾರಿಗಳು? ಯಾವ ರೀತಿ ವ್ಯವಸ್ಥೆ ಇದೆ ಅನ್ನೋದಕ್ಕೆ ಇದೇ ಉದಾಹರಣೆ ಸಾಕು. ಯಾಕಂದ್ರೆ ನಿಮ್ಗೆ ಗೊತ್ತು, ಸೊ ಇಲ್ಲಿ ಇಲ್ಲಿ ಇಂದಿರಾ ಕ್ಯಾಂಟೀನ್ ಬರುವಂತವರೆಲ್ಲ ಕೂಲಿ ಕಾರ್ಮಿಕರುಗಳು, ಆ ಗಾರೆ ಕೆಲಸದವ್ರು ಅಂತವ್ರು, ಈ ತರದೆಲ್ಲ ಬರುವಂತವ್ರು. ಸೊ ಈ ರೀತಿ ಸ್ಮೆಲ್ ನ ಕುಡ್ಕೊಂಡು ಅವರು ತಿಂಡಿ ತಿನ್ಕೊಂಡು ಹೋಗ್ಬೇಕಾಗುತ್ತೆ.
Cholera, malaria, chikungunya.
ಹಾ, ಸೊ ಈ ರೀತಿ ಏನಾಗುತ್ತೆ ಅಂತಂದ್ರೆ ಚೇಂಬರ್ ಎಲ್ಲ ಬ್ಲಾಕ್ ಆಗಿರೋದ್ರಿಂದ ಏನಾಗುತ್ತೆ, ಇಲ್ಲಿ ಸೊಳ್ಳೆಗಳೆಲ್ಲ ಬರೋದ್ರಿಂದ ಈ ಮಲೇರಿಯಾ ಇರ್ಬೋದು, ಕಾಲರ ಇರ್ಬೋದು, ಸೊ ಈ ತರ ರೋಗಗಳು ಕೂಡ ಏನಾಗುತ್ತೆ ಸ್ಟಾರ್ಟ್ ಆಗುತ್ತೆ.
ಜಾಂಡೀಸ್ ಜಾಸ್ತಿ ಆಗ್ತದೆ ಇವಾಗ.
ಏನ್ ಹೇಳಿ?
ಜಾಂಡೀಸ್ ಜಾಂಡೀಸ್
ಹಾ, ಜಾಂಡೀಸ್ ಬೇರೆ ಸ್ಟಾರ್ಟ್ ಆಗುತ್ತೆ.
ಇತ್ತೀಚೆಗೆ ಜಾಸ್ತಿ ಆಗಿರೋ ರೋಗ ಅಂದ್ರೆ ಜಾಂಡೀಸ್. ಈ ನೀರಿನ ಅವ್ಯವಸ್ಥೆನೇ ಜಾಂಡೀಸ್ ಆಗಿರೋದು.
ಹೌದೌದು. ಸೊ ಈ ರೀತಿ ಕೊಳದ ನೀರಿಂದ ಸೊ ಇಲ್ಲಿ ಹಿಂಗ್ ನಿಂತಿದೆ ಹಿಂಗೆ ಈ ಸೊಳ್ಳೆ ಮತ್ತೆ ಈ ನೊಣಗಳೆಲ್ಲ ಬರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಜನರ ಆರೋಗ್ಯಕ್ಕೆ ಎಲ್ಲ ಏನಾಗುತ್ತೆ, ಮಲೇರಿಯಾ ಇರ್ಬೋದು, ಕಾಲರ ಇರ್ಬೋದು, ಡೆಂಗ್ಯೂ ಇರ್ಬೋದು, ಮತ್ತೆ ಜಾಂಡೀಸ್ ಇರ್ಬೋದು, ಈ ತರ ಕಾಯಿಲೆಗಳೆಲ್ಲ ಬರ್ತವೆ. ಈಗ ಏನ್ ಐದು ರೂಪಾಯಿ ತಿಂಡಿಗೆ ಅಂತ ಇಲ್ಲಿ ಬರೋದು, ಇಲ್ಲಿ ಉಳ್ಸಕ್ ಹೋಗಿ ಜನ ಎಲ್ಲಿ ಕಟ್ಟುವಂತ ದುಡ್ಡು ಹಾಸ್ಪಿಟಲ್ ಹೋಗಿ ದುಡ್ಡು ಕಟ್ಟುವಂತದ್ದು. ಈ ರೀತಿ ನರಸೀಪುರದ ವ್ಯವಸ್ಥೆ ಆಗಿರುವಂತದ್ದು ಇಲ್ಲಿ.
ನೋಡಿ ಪುರ ನೋಡಿ ಪುರಸಭಾ ಅಧಿಕಾರಿಗಳೇ, ದಯವಿಟ್ಟು ನಿಮ್ಮ ಮನೇಲಿ ಮಾತ್ರ ಬಿಸ್ಲೇರಿ ವಾಟರ್ ಮಾತ್ರ ಕುಡಿಬೇಕು. ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ನಿಮ್ಮ ಬಾಳು ಹಸನಾಗಿರ್ಬೇಕು. ಇಲ್ಲಿ ರೈತರ ಪರ, ಇಲ್ಲಿ ಜನಗಳ ಸಂಕಟ, ಇದನ್ನ ಕೇಳೋರು ಯಾರು ಇಲ್ವಾ? ಅಥವಾ ನೀವೇನ್ ಮಾಡ್ತಿದ್ದೀರಾ? ನಿಮ್ಮ ಕಾರ್ಯ ನಿರ್ವಹಿಸ್ಬೇಕು ತಾನೆ, ಈ ತರ ಎಲ್ಲ ಮಾಡ್ಬೇಕು ತಾನೆ, ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಳ್ಬೇಕು ಮಾಡ್ಬೇಕು ತಾನೆ. ನೀವು ಏನ್ ಮಾಡ್ತಿದ್ದೀರಾ? ನೀವು ಅಧಿಕಾರಿಗಳು ಮುನ್ನೆಚ್ಚರಿಕೆ ಮುನ್ನೆಚ್ಚರಿತವಾಗಿ ಇವತ್ತೇ ಇದನ್ನ ರೆಡಿ ಮಾಡಿ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ ಮತ್ತೊಮ್ಮೆ.
ಓಕೆ, ಈ ಮಾತನ್ನ ಹೇಳಿ ನಾವು ಇದನ್ನ ಇಲ್ಲಿ ಕ್ಲೋಸ್ ಮಾಡ್ತಿದ್ದೀವಿ ಬಂಧುಗಳೇ.